ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ದಾನ ಧರ್ಮ ಮಾಡಿ ತುಂಬು ಪ್ರೀತಿ ನೀಡಿ ನಮ್ಮ ಬಿಟ್ಟು ಹೋದಿರೇ. ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ದಾನ ಧರ್ಮ.
ಓಂ ಶಾಂತಿ. ಬಿಗ್ಗು ಸಿ ಹಿರೇಮಠ ಅವರನ್ನು ಕಳೆದುಕೊಂಡು ಇವತ್ತಿಗೆ ಒಂದು ವರ್ಷಗಳು ತುಂಬಿದವು. ಅವರನ್ನು ನಮ್ಮಿಂದ ಅಗಲಿರುವುದು ಮಹಾ ದುಃಖಕರ ವಿಷಯವಾಗಿದೆ. ಅವರು ಬಹಳ ಒಳ್ಳೆಯ ವ್ಯಕ್ತಿಗಳು. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಇವತ್ತಿನ ದಿವಸ ನಾವು ಅವರನ್ನು ರಾಮ ಮಂದಿರ ಟೆಂಪಲಲ್ಲಿ ಪೂಜೆ, ಅವರ ಫೋಟೋಕ್ಕೆ ಪೂಜೆ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಇವತ್ತ ಎಲ್ಲ ಜ್ಯೋತಿರ್ಲಿಂಗಗಳಿಗೆ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಮತ್ತು ಅವರ ಹೆಸರಲ್ಲಿ ಹಣ್ಣು ಹಂಪಲಗಳನ್ನು ಹಂಚುವ ಕಾರ್ಯಕ್ರಮವನ್ನು ನಡೆಸಿದ್ದೆವು ರಾಮ ಮಂದಿರದಲ್ಲಿ. ಮತ್ತು ಅವರ ಪರವಾಗಿ ಮಲ್ಲಿಕಾರ್ಜುನ್ ಮಹಾಮನಿಯವರೊಂದೆರಡು ವಿಷಯಗಳು ಮಾತಾಡಲೆಂದು ಅವರಲ್ಲಿ ಕೇಳಿ.
ಬಿಗ್ಗು ಸಿ ಹಿರೇಮಠ ಅವರು ಬಹಳ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಸುಮಾರು ನಮಗೂ ಅವ್ರಿಗೂ ಒಂದು 6-7 ವರ್ಷದ ಸಂಬಂಧ. ಎಷ್ಟು ಸೌಮ್ಯ ಸ್ವಭಾವದ ವ್ಯಕ್ತಿ ಅಂತಂದ್ರೆ ಯಾರಿಗೂ ಯಾವುದನ್ನು ಕೆಟ್ಟದ್ದನ್ನು ಬಯಸಲಾರ್ದಂಥ ವ್ಯಕ್ತಿ. ಇವತ್ತು ನಮಗೆ ಅಗಲಿ ಒಂದು ವರ್ಷ ಆಗಿದೆ ಅಂದ್ರೂ ಕೂಡ ನಮ್ಗೆ ನಂಬಲಿಕ್ಕೆ ಆಗ್ತಾ ಇಲ್ಲ. ಒಂದು ವರ್ಷದಲ್ಲಿ ಆ ವ್ಯಕ್ತಿ ಇನ್ನೂ ನಮ್ಮ ಜೊತೆಗೆ ಇದ್ದಾನೆ ಅಂತಂದೇಳಿ ನಾವು ಭಾವಿಸ್ತಾ ಇದೀವಿ. ಸೊ ಈ ಒಂದು ಶುಭ ದಿನದಲ್ಲಿ ಶಿವರಾತ್ರಿ ಎಂದು ನಾವು ಅವರ ಸ್ಮರಣೆಯನ್ನು ಮಾಡಿ ಒಂದೆರಡು ನಿಮಿಷ ಮೌನಾಚರಣೆಯನ್ನು ಮಾಡಿ ಅವರ ಕುಟುಂಬ ವರ್ಗದವರಾಗಲಿ, ಗೆಳೆಯ ಬಳಗದವರಾಗಲಿ ಎಲ್ಲರೂ ಕೂಡ ಆ ದೇವರು ಭಗವಂತ ಅವರು ಎಲ್ಲೇ ಇರಲಿ ಅವರ ಆತ್ಮಕ್ಕೆ ಒಂದು ಶಾಂತಿ ಸಿಗಲಿ ಅಂತ ಕೋರುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೈ ಹಿಂದ್.
ಶರಣು. ಕ್ಯಾಮ್ರಾಬಲ್ಲಿ ಬಟ್ಟೆ
ಸಿ ಹಿರೇಮಠ ಅವರು ನಮಗೆ ಸುಮಾರು 2014 ಇಸ್ವಿಯಿಂದ ಪರಿಚಯ. ಒಳ್ಳೆಯ ವ್ಯಕ್ತಿತ್ವ. ಅವ್ರ ಜೊತೆ ನಡೆ ನುಡಿತುಗಳು ಸರಿಯಾಗಿ ಯಾರಿಗೆ ಒಂದು ಕಷ್ಟ ಕಾಲಕ್ಕೆ ಹೆಲ್ಪ್ ಯಾವಾಗಲೂ ಮಾಡ್ಕೋತೇ ಬಂದಿದ್ದಾರೆ. ಬಂದವರಿಗೆ ಇಲ್ಲ ಅಂದಿಲ್ಲ. ಮತ್ತು ಅವರಿಗೆ ಕೋಪ ಅನ್ನೋದೇ ನೋಡಿಲ್ಲ ನಾನು. ಆ್ಯಕ್ಚುಲಿ ಅವ್ರ ಹತ್ರ ಒಡನಾಟ ಚೆನ್ನಾಗಿತ್ತು ನಮ್ಮದು. ಎಲ್ಲ ದೋಸ್ತರದ್ದು ಎಲ್ಲ ಕೆಲವೊಂದೆಲ್ಲ ಯಾರು ಬಂದವರಿಗೆಲ್ಲ ಓಕೆ, ಏನಪ್ಪ ಏನು ಕಷ್ಟ ಸುಖ ಎಲ್ಲ ಕೇಳಿ ಹಂಚ್ಕೊಂಡು ಸರಿಯಾಗಿ ಅಂಥವ್ರಿಗೆ ಕಳ್ಕೊಂಡಿದ್ದೇವೆ ಇವತ್ತಿನ ದಿನ ಅಂದರೆ ನಮಗೆ ನಂಬಲಾರದಷ್ಟು ದುಃಖ ಆಗಿದೆ. ಅವರು ಮತ್ತೆ ಕೆಲವೊಂದು ಎಲ್ಲ ವರ್ಗದವರಿಗೂ ಇಂಥವ್ರು ಅವರು ಇವರು ಅಂತ ಎಲ್ಲ ವರ್ಗದವರಿಗೂ ಕರೆದು ಕುಂದ್ರಿಸಿ ತಿಳುವಳಿಕೆ ಹೇಳಿ ಬುದ್ಧಿವಾದ.